ನಿಮಗೆ ಜನವರಿಯಲ್ಲಿ ಹದಿನೈದನೇ ತಾರೀಕಿಂದ ಇಪ್ಪತ್ತ ಒಂದನೇ ತಾರೀಕುವರೆಗೂ ರಾಮರಕ್ಷಾ ಸ್ತೋತ್ರವನ್ನು ಹೇಳ್ಕೊಡ್ತೀವಿ, ಅರ್ಥ ಸಹಿತ. ಅದು ರಾಮರಕ್ಷಾ ಸ್ತೋತ್ರ ಮತ್ತು ಅರ್ಥ ಎರಡನ್ನೂ ಹೇಳ್ಕೊಡ್ತೀವಿ. ನಾವು ರಾಮ ರಕ್ಷಾ ಸ್ತೋತ್ರವನ್ನು ಪಾರಾಯಣ ಮಾಡೋದ್ರ ಮೂಲಕ ರಾಮನ ಅನುಗ್ರಹಕ್ಕೆ ಪಾತ್ರರಾಗೋಣ. ಜೈ ಶ್ರೀರಾಮ್. ರಾಮ ನೋಡಿ, ಈ ರಾಮ ಅನ್ನೋ ಒಂದು ಈ ಎರಡಕ್ಷರವನ್ನು ಕೇಳಿದ್ರೆ ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಇದು ಅನ್ವಯ ಆಗುತ್ತೆ. ರಾಮಮಂದಿರ ಉದ್ಘಾಟನೆ ಆಗ್ತಾಯಿದೆ. ರಾಮಮಂದಿರ ವಿಚಾರವಾಗಿ ಭಾರತದಲ್ಲಿ ಸರಿಸುಮಾರು ಐನೂರು ವರ್ಷಗಳ ಅದು ನಿರಂತರ ಹೋರಾಟ. ಆ ಹೋರಾಟದ ಭಾಗವಾಗಿ ಈಗ ರಾಮಮಂದಿರವನ್ನು ಕಟ್ತಾ ಇದ್ದಾರೆ, ಕಟ್ ಫಿನಿಶ್ ಮಾಡಿ ಉದ್ಘಾಟನೆ ಮಾಡ್ತಾ ಇದ್ದಾರೆ. ರಾಮ ಈ ದೇಶದ, ಈ ನಾಡಿನ ಅಸ್ಮಿತೆಯ ಸಂಕೇತ ಹಾಗೂ ವರ್ಣಾತೀತ. ಅಂದರೆ ಪ್ರತಿಯೊಂದು ಜಾತಿಗಳಲ್ಲೂ ರಾಮನ ಬಗ್ಗೆ ಪೂಜ್ಯ ಭಾವನೆ ಇದೆ, ಗೌರವ ಇದೆ ಹಾಗೂ ಆರಾಧಿಸ್ತಾರೆ, ಪೂಜಿಸ್ತಾರೆ. ಈ ಅಸ್ಮಿತೆಯ ಸಂಕೇತವಾದ ರಾಮನ ಆರಾಧನೆಗೆ ಇರ್ತಕ್ಕಂಥ ಕ್ರಮಗಳೇನು, ಮಂತ್ರಗಳೇನು ಅನ್ನೋದು ಬರುತ್ತೆ. ಜ್ಯೋತಿಷದಲ್ಲಿ ಸೂರ್ಯ ಕೆಟ್ಟಾಗ ಏನೆಲ್ಲ ಸಮಸ್ಯೆಗಳು ಬರುತ್ತೆ, ಆ ಸಮಸ್ಯೆಗಳಿಗೆ ಪರಿಹಾರವಾಗಿ ನಾವು ರಾಮನನ್ನು ಆರಾಧಿಸ್ತೀವಿ, ಪೂಜಿಸ್ತೀವಿ. ರಾಮ ಅಂದರೆ ಆತ ಮುಖ್ಯವಾಗಿ ರಕ್ಷಣೆಯನ್ನು ಕೊಡೋನು, ಎಲ್ಲ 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 ವಿಚಾರಗಳಲ್ಲಿ ರಕ್ಷಣೆಯನ್ನು ಕೊಡೋನು. ರೀತಿ ಏನವತ್ತು ಇಪ್ಪತ್ತೆರಡನೇ ತಾರೀಕು ರಾಮಮಂದಿರ ಒಂದು ಉದ್ಘಾಟನೆ ಆಗುತ್ತೆ, ಆ ದಿನ ಅಭಿಜಿನ್ ಮುಹೂರ್ತದಲ್ಲಿ ನಾವು ಮೂರು ಸಲ ರಾಮರಕ್ಷಾ ಸ್ತೋತ್ರವನ್ನು ಹೇಳೋಣ. ರಾಮರಕ್ಷಾ ಸ್ತೋತ್ರವನ್ನು ಹೇಳಿ ನಾವು ರಾಮನ ಒಂದು ಆಶೀರ್ವಾದವನ್ನು ಕೋರೋಣ.